ಐದು ಪ್ರಶ್ನೆಗಳಿವೆ. ಒಂದು, ಮುಸ್ಲಿಮರು ಕಾನೂನಿಗಿಂತ ದೊಡ್ಡವರ? ವಕ್ಫ್ ಕಾಯ್ದೆಗೆ ತಿದ್ದುಪಡಿ ಮಾಡಬಾರ್ದ? ಎರಡು, ವಕ್ಫ್ ನ್ಯಾಯಮಂಡಳಿ ಯಾಕೆ ಬೇಕು? ಅದನ್ನು ವಿಸರ್ಜಿಸಬೇಕು. ಮೂರು, ಹೊಸ ತಿದ್ದುಪಡಿ ಕಾಯ್ದೆಯಲ್ಲಿ ಇಬ್ಬರು ಮುಸ್ಲಿಮೇತರರನ್ನು ವಕ್ಫ್ ನ್ಯಾಯಮಂಡಳಿಗೆ ಸೇರಿಸಲಾಗಿದ್ದು ಇದು ಸಮರ್ಥನೀಯ. ಯಾಕಂದರೆ ಈ ನ್ಯಾಯಮಂಡಳಿಯಲ್ಲಿ ಹಿಂದೂಗಳ ಭೂಮಿಯ ಪ್ರಕರಣದ ವಿಚಾರಣೆಯೂ ನಡೆಯುತ್ತೆ. ಆದ್ದರಿಂದ ಇಬ್ಬರು ಮುಸ್ಲಿಮೇತರರು ಅಲ್ಲಿ ಇರಬೇಕಾದುದು ಬಹಳ ಅಗತ್ಯ. ನಾಲ್ಕು, ವಕ್ಫ್ ನ್ಯಾಯಮಂಡಳಿ ಎಂಬುದು ಮುಸ್ಲಿಮರ ನ್ಯಾಯಮಂಡಳಿಯಾಗಿದ್ದು ಹಿಂದೂಗಳೇಕೆ ಮುಸ್ಲಿಮರ ನ್ಯಾಯಮಂಡಳಿಗೆ ಹೋಗಬೇಕು? ಐದು, ಈ ಕಾಯ್ದೆಯಿಂದಾಗಿ ಕಬಳಿಕೆಗೆ ಒಳಗಾದ ಭೂಮಿಯೆಲ್ಲ ಮತ್ತೆ ಮುಸ್ಲಿಮರ ಕೈಗೆ ಬರುತ್ತೆ. ಈ ಬಗ್ಗೆ ಮಾತಾಡ್ತೇನೆ. ಅದಕ್ಕಿಂತ ಮೊದಲು ಒಂದು ವಿನಂತಿ. Sanmarga news ಚಾನೆಲ್ ಅನ್ನು ನೀವು ಈವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲದೇ ಇದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. Sanmarga news ಚಾನೆಲ್ನ ಎಲ್ಲ ಕಾರ್ಯಕ್ರಮಗಳನ್ನು ನೀವು ವೀಕ್ಷಿಸಿ ನಿಮ್ಮವರೊಂದಿಗೂ ಹಂಚಿಕೊಳ್ಳಿ. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಿ. ಸುದ್ದಿಗಳ ಸಂತೆಯಿಂದ ಸತ್ಯ ಸುದ್ದಿಯನ್ನು ಹೆಕ್ಕಿಕೊಡುವ ನಮ್ಮ ಪ್ರಯತ್ನಕ್ಕೆ ನಿಮ್ಮ ಈ ಬೆಂಬಲ ಬಹಳ ಅಗತ್ಯ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಒಂದು, ವಕ್ಫ್ ಕಾಯ್ದೆಗೆ ಇದೇ ಮೊದಲ ಬಾರಿ ತಿದ್ದುಪಡಿ ಮಾಡ್ತಾ ಇರೋದಲ್ಲ. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಮತ್ತು ಎರಡು ಸಾವಿರದ ಹದಿಮೂರರಲ್ಲೂ ತಿದ್ದುಪಡಿ ಮಾಡಲಾಗಿದೆ. ಆಗ ಮುಸ್ಲಿಮರು ಬೀದಿಗಿಳಿದಿಲ್ಲ, ಪ್ರತಿಭಟಿಸಿಯೂ ಇಲ್ಲ. ಆದರೆ ಈಗಿನ ಪ್ರಭುತ್ವ ಮುಸ್ಲಿಮರನ್ನು ಭೂಕಬಳಿಕೆ ಮಾಡುವವರಂತೆ ಬಿಂಬಿಸುವ ಮೂಲಕವೇ ಈ ತಿದ್ದುಪಡಿ ಕಾಯ್ದೆಯನ್ನು ಪಾರ್ಲಿಮೆಂಟಲ್ಲಿ ಮಂಡಿಸಿದೆ. ಮುಸ್ಲಿಮರು ಯಾವುದೇ ಭೂಮಿಯನ್ನು ವಕ್ಫ್ ಎಂದು ಹೇಳಿದರೆ ತಕ್ಷಣ ಅದು ವಕ್ಫ್ ಆಗುತ್ತೆ ಅನ್ನುವುದು ಇಂತಹ ಸುಳ್ಳುಗಳಲ್ಲಿ ಒಂದು. ವಕ್ಫ್ ನ್ಯಾಯಮಂಡಳಿ ಎಂಬುದು ಕಾಜಿಗಳ ನ್ಯಾಯಾಲಯ ಎಂಬುದು ಇನ್ನೊಂದು ಸುಳ್ಳು. ಒಂದು ವೇಳೆ ಕಾಯ್ದೆಗೆ ತಿದ್ದುಪಡಿ ತರದಿದ್ರೆ ಇಡೀ ಭಾರತವೇ ವಕ್ಫ್ ಭೂಮಿಯಾಗುತ್ತೆ ಅನ್ನೋದು ಮತ್ತೊಂದು ಸುಳ್ಳು. ಈ ದೇಶದಲ್ಲಿ ರೈಲ್ವೆ ಮತ್ತು ಮಿಲಿಟರಿಯನ್ನು ಬಿಟ್ಟರೆ ಉಳಿದಂತೆ ಅತಿ ಹೆಚ್ಚು ಭೂಮಿ ಇರೋದು ವಕ್ಫ್ನ ಸ್ವಾಧೀನದಲ್ಲಿ ಅನ್ನೋದು ಮತ್ತೊಂದು ಸುಳ್ಳು. ಹೀಗೆ ಸುಳ್ಳುಗಳನ್ನು ಹೇಳುತ್ತಾ ಮತ್ತು ತನ್ನ ಅನುಯಾಯಿಗಳ ಮೂಲಕ ದೇಶಾದ್ಯಂತ ಹರಡುತ್ತಾ ಪ್ರಭುತ್ವ ಮುಸ್ಲಿಮರನ್ನು ಕಟಕಟೆಯಲ್ಲಿ ನಿಲ್ಲಿಸಿತು. ಮುಸ್ಲಿಮರು ಪ್ರತಿಭಟಿಸಿದಾಗ ನೀವು ಕಾನೂನಿಗಿಂತ ದೊಡ್ಡವರ ಅನ್ನುವ ಪ್ರಶ್ನೆಯನ್ನ ಬಹಳ ಜಾಣತನದಿಂದ ಮುನ್ನೆಲೆಗೆ ತಂದಿತು. ಮುಸ್ಲಿಮರು ಕಾನೂನಿಗೆ ಈ ಹಿಂದೆಯೂ ಬದ್ಧವಾಗಿಯೇ ಬದುಕಿದ್ದಾರೆ. ಬಾಬರಿ ಮಸೀದಿ ವಿವಾದದಲ್ಲಿ ಸುಪ್ರೀಂ ಕೋರ್ಟ್ ನೀಡಿದ ತೀರ್ಪನ್ನು ಮುಸ್ಲಿಮರು ಒಪ್ಪಿಕೊಂಡಿದ್ದಾರೆ. ಅವರು ಆ ತೀರ್ಪಿಗಾಗಿ ಬೀದಿಗಿಳಿದಿಲ್ಲ, ಪ್ರತಿಭಟಿಸಿಲ್ಲ. ತ್ರಿವಳಿ ತಲಾಕ್ ಕಾನೂನು ಬಾಹಿರ ಮತ್ತು ಹಾಗೆ ಹೇಳಿದರೆ ತಲಾಕ್ ಆಗುವುದೇ ಇಲ್ಲ ಎಂದು ಸುಪ್ರೀಂ ಕೋರ್ಟ್ ಹೇಳಿದಾಗಲೂ ಮುಸ್ಲಿಮರು ಬೀದಿಗಿಳಿದಿಲ್ಲ, ಪ್ರತಿಭಟಿಸಿಲ್ಲ. ಆದರೆ ಇದೇ ಕಾನೂನನ್ನು ಎತ್ತಿಕೊಂಡು ತ್ರಿವಳಿ ತಲಾಕ್ ಹೇಳುವ ವ್ಯಕ್ತಿಗೆ ಮೂರು ವರ್ಷ ಜೈಲು ಶಿಕ್ಷೆ ವಿಧಿಸುವ ಕಾನೂನನ್ನು ಕೇಂದ್ರ ಸರ್ಕಾರ ಜಾರಿಗೊಳಿಸಿದಾಗ ಮಾತ್ರ ಮುಸ್ಲಿಮರು ಪ್ರತಿಭಟಿಸಿದರು. ಯಾಕಂದರೆ ಸುಪ್ರೀಂ ಕೋರ್ಟು ತ್ರಿವಳಿ ತಲಾಖನ್ನು ಅಸಿಂಧು ಎಂದು ಹೇಳಿತ್ತೇ ಹೊರತು ಅದನ್ನು ಕ್ರಿಮಿನಲ್ ಅಪರಾಧ ಎಂದು ಹೇಳಿಯೇ ಇರಲಿಲ್ಲ.
ಅದಕ್ಕೆ ಶಿಕ್ಷೆಯನ್ನು ವಿಧಿಸಿರಲಿಲ್ಲ. ಒಂದು ವೇಳೆ ಹಿಂದೂ ವ್ಯಕ್ತಿ ಹೀಗೆಯೇ ತನ್ನ ಪತ್ನಿಯನ್ನು ಏಕಾಏಕಿ ತ್ಯಜಿಸಿ ಹೋದರೆ ಅದು ಈಗಲೂ ಸಿವಿಲ್ ಪ್ರಕರಣವೇ ಹೊರತು ಕ್ರಿಮಿನಲ್ ಪ್ರಕರಣ ಅಲ್ಲವೇ ಅಲ್ಲ. ಆದ್ದರಿಂದಲೇ ತ್ರಿವಳಿ ತಲಾಖನ್ನು ಕೇಂದ್ರ ಸರ್ಕಾರ ಕ್ರಿಮಿನಲ್ ಪ್ರಕರಣವಾಗಿ ಮಾರ್ಪಡಿಸಿದ್ದನ್ನು ಮುಸ್ಲಿಮರು ಪ್ರಶ್ನಿಸಿದರು. ಒಂದೇ ರೀತಿಯ ಪ್ರಕರಣಗಳಲ್ಲಿ ಇಬ್ಬಗೆಯ ನೀತಿ ಏಕೆ ಎಂದು ಮುಸ್ಲಿಮರು ಪ್ರಶ್ನಿಸಿದರು. ಬೇಕಾದರೆ ಇಲ್ಲಿ ಇನ್ನೂ ಒಂದು ಉದಾಹರಣೆಯನ್ನು ಕೊಡಬಹುದು. ಶಬರಿಮಲೆ ಅಯ್ಯಪ್ಪ ದೇಗುಲಕ್ಕೆ ಮಹಿಳೆಯರು ಪ್ರಾಯ ಭೇದವಿಲ್ಲದೆ ಪ್ರವೇಶಿಸಬಹುದು ಎಂದು ಎರಡು ಸಾವಿರದ ಹದಿನೆಂಟರಲ್ಲಿ ಸುಪ್ರೀಂ ಕೋರ್ಟ್ ಬಹುಮತದ ತೀರ್ಪು ನೀಡಿದಾಗ ಕೇರಳದಲ್ಲಿ ಅದನ್ನು ವಿರೋಧಿಸಿ ಪ್ರತಿಭಟನೆ ನಡೆಸಲಾಗಿತ್ತು. ಅಂಬಿಲಿ ಎಂಬ ಮಹಿಳೆ ತನ್ನ ಮೈಮೇಲೆ ಪೆಟ್ರೋಲ್ ಸುರಿದು ಆತ್ಮಹತ್ಯೆಗೆ ಯತ್ನಿಸಿದರು. ರಾಷ್ಟ್ರೀಯ ಹೆದ್ದಾರಿಯನ್ನ ಗಂಟೆಗಟ್ಟಲೆ ತಡೆ ಹಿಡಿಯಲಾಗಿತ್ತು. ಎರಡು, ವಕ್ಫ್ ನ್ಯಾಯಮಂಡಳಿಯ ಅಗತ್ಯವಿಲ್ಲ ಅನ್ನೋದು ಇನ್ನೊಂದು ವಾದ. ಎಲ್ಲ ಪ್ರಕರಣವನ್ನು ಈ ದೇಶದ ಸಿವಿಲ್ ಮತ್ತು ಕ್ರಿಮಿನಲ್ ನ್ಯಾಯಾಲಯಗಳಲ್ಲಿ ವಿಚಾರಣೆಗೆ ಒಳಪಡಿಸಿದರೆ ಸಾಕು, ನ್ಯಾಯಮಂಡಳಿಯನ್ನು ವಿಸರ್ಜಿಸಬೇಕು ಎಂದು ವಾದಿಸುವವರಿದ್ದಾರೆ. ಅಂದಹಾಗೆ ಭಾರತದಲ್ಲಿ ಕೇವಲ ವಕ್ಫ್ಗಾಗಿ ಮಾತ್ರ ಟ್ರಿಬ್ಯುನಲ್ ಅಥವಾ ನ್ಯಾಯಮಂಡಳಿ ಇರೋದಲ್ಲ. ಸರ್ಕಾರಿ ಉದ್ಯೋಗಿಗಳ ಸೇವಾ ವಿಷಯಗಳಿಗೆ ಸಂಬಂಧಿಸಿ ಸೆಂಟ್ರಲ್ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ ಎಂಬ ನ್ಯಾಯಮಂಡಳಿ ಇದೆ. ಆದಾಯ ತೆರಿಗೆಯ ವಿವಾದಗಳನ್ನು ಪರಿಹರಿಸುವುದಕ್ಕಾಗಿ ಇನ್ಕಮ್ ಟ್ಯಾಕ್ಸ್ ಅಪಲೇಟ್ ಟ್ರಿಬ್ಯುನಲ್ ಇದೆ. ಪರಿಸರ ಸಂಬಂಧಿ ವಿಷಯಗಳಿಗಾಗಿ ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ ಇದೆ. ಕಂಪನಿಯ ಕಾನೂನು ವಿಷಯಗಳಿಗಾಗಿ ನ್ಯಾಷನಲ್ ಕಂಪನಿ ಲಾ ಟ್ರಿಬ್ಯುನಲ್ ಇದೆ. ಸೇನಾ ವಿಷಯಗಳಿಗಾಗಿ ಆರ್ಮ್ಡ್ ಫೋರ್ಸಸ್ ಟ್ರಿಬ್ಯುನಲ್ ಇದೆ. ಷೇರು ಮಾರುಕಟ್ಟೆಯ ವಿಷಯಗಳಿಗಾಗಿ ಸೆಕ್ಯೂರಿಟಿ ಅಪೋಲೇಟ್ ಟ್ರಿಬ್ಯುನಲ್ ಇದೆ. ಕಸ್ಟಮ್ಸ್ ಮತ್ತು ತೆರಿಗೆಯ ವಿವಾದಗಳಿಗಾಗಿ ಕಸ್ಟಮ್ಸ್ ಎಕ್ಸೈಸ್ ಮತ್ತು ಸರ್ವಿಸ್ ಟ್ಯಾಕ್ಸ್ ಅಪೋಲೇಟ್ ಟ್ರಿಬ್ಯುನಲ್ ಇದೆ. ಅಸ್ಸಾಂನಲ್ಲಿ ವಿದೇಶಿಯರ ಸ್ಥಿತಿಗತಿಗೆ ಸಂಬಂಧಿಸಿದ ವಿಷಯಗಳಿಗಾಗಿ ಫಾರಿನರ್ಸ್ ಟ್ರಿಬ್ಯುನಲ್ ಇದೆ. ಹೀಗೆ ಈ ದೇಶದಲ್ಲಿ ಸುಮಾರು ಹದಿನೈದು ಟ್ರಿಬ್ಯುನಲ್ಗಳಿವೆ. ಆದರೆ ಈ ಟ್ರಿಬ್ಯುನಲ್ಗಳ ಬಗ್ಗೆ ಯಾವ ತಕರಾರನ್ನು ಎತ್ತದೆ ಕೇವಲ ವಕ್ಫ್ ಟ್ರಿಬ್ಯುನಲ್ನ ಬಗ್ಗೆ ಮಾತ್ರ ತಕರಾರು ಎತ್ತುವುದು ಸಮಂಜಸ ಅನಿಸುವುದಿಲ್ಲ. ಮೂರು, ವಕ್ಫ್ ನ್ಯಾಯಮಂಡಳಿಯಲ್ಲಿ ಮುಸ್ಲಿಮೇತರರ ಪ್ರಕರಣವೂ ವಿಚಾರಣೆಗೆ ಒಳಪಡುವುದರಿಂದ ಅಲ್ಲಿಗೆ ಇಬ್ಬರು ಮುಸ್ಲಿಮೇತರರನ್ನು ಸದಸ್ಯರನ್ನಾಗಿ ನೇಮಕ ಮಾಡಲಾಗಿದೆ ಎಂಬ ವಾದ ಇದೆ. ನಿಜವಾಗಿ ಇದು ಅಪ್ಪಟ ಸುಳ್ಳು. ಈಗಿನ ಕಾಯ್ದೆಯಲ್ಲಿ ವಕ್ಫ್ ನ್ಯಾಯಮಂಡಳಿ ಅಥವಾ ವಕ್ಫ್ ಟ್ರಿಬ್ಯುನಲ್ನಲ್ಲಿ ಹೆಚ್ಚಿನ ಬದಲಾವಣೆ ಮಾಡಲಾಗಿಲ್ಲ. ಈ ಟ್ರಿಬ್ಯುನಲ್ನಲ್ಲಿ ನ್ಯಾಯಾಧೀಶರು ಜಿಲ್ಲಾ ನ್ಯಾಯಾಲಯದ ನ್ಯಾಯಾಧೀಶರೇ ಆಗಿರ್ತಾರೆ. ವಾದಿ ಮತ್ತು ಪ್ರತಿವಾದಿಗೆ ತಮಗೆ ಬೇಕಾದ ವಕೀಲರನ್ನು ನೇಮಿಸಿಕೊಳ್ಳುವ ಸ್ವಾತಂತ್ರ್ಯ ಇರುತ್ತೆ. ಅಲ್ಲಿ ಇಸ್ಲಾಮಿ ಕಾನೂನನ್ನು ತಿಳಿದುಕೊಂಡ ನ್ಯಾಯವಾದಿ ಒಬ್ಬರು ಇರ್ತಾರೆ. ಇವೆಲ್ಲವೂ ಈ ಹಿಂದಿನ ಕಾಯ್ದೆಯಲ್ಲೇ ಇತ್ತು ಮತ್ತು ಅದನ್ನು ಈ ಕಾಯ್ದೆಯಲ್ಲೂ ಬದಲಿಸಲಾಗಿಲ್ಲ.
ಈ ಹಿಂದಿನ ಕಾಯ್ದೆಯಲ್ಲಿ ಓರ್ವ ಮುಸ್ಲಿಂ ಕೆ ಎ ಎಸ್ ಅಧಿಕಾರಿ ಇರಬೇಕು ಎಂದು ಇತ್ತು. ಅದನ್ನು ಈ ಬಾರಿ ಬದಲಿಸಲಾಗಿದೆ ಮತ್ತು ರಾಜ್ಯ ಸರ್ಕಾರದ ಕಾರ್ಯದರ್ಶಿ ಇದ್ದರೆ ಸಾಕು ಎಂದು ಕಾನೂನು ಮಾಡಲಾಗಿದೆ. ಈ ಬಗ್ಗೆ ಯಾರೂ ತಕರಾರನ್ನು ವ್ಯಕ್ತಪಡಿಸಿಲ್ಲ. ನಿಜವಾಗಿ ಈಗಿನ ಹೊಸ ಕಾಯ್ದೆಯಲ್ಲಿ ವಕ್ಫ್ ನ್ಯಾಯಮಂಡಳಿಗಲ್ಲ, ವಕ್ಫ್ ಮಂಡಳಿಗೆ ಇಬ್ಬರು ಮುಸ್ಲಿಮೇತರ ಸದಸ್ಯರನ್ನು ನೇಮಿಸಬೇಕು ಎಂಬ ಪ್ರಸ್ತಾಪ ಇದೆ. ವಕ್ಫ್ ನ್ಯಾಯಮಂಡಳಿ ಬೇರೆ, ವಕ್ಫ್ ಆಡಳಿತ ಮಂಡಳಿ ಬೇರೆ. ಆದರೆ ಈ ಸತ್ಯವನ್ನು ಅಡಗಿಸಿ ಸುಳ್ಳನ್ನು ಪ್ರಚಾರ ಮಾಡಲಾಗ್ತಾ ಇದೆ. ನಾಲ್ಕು, ವಕ್ಫ್ ಟ್ರಿಬ್ಯುನಲ್ ಎಂಬುದು ಮುಸ್ಲಿಮರ ನ್ಯಾಯಮಂಡಳಿಯಲ್ಲ. ವಕ್ಫ್ ಆಸ್ತಿಯ ವಿವಾದವನ್ನು ಪರಿಹರಿಸುವುದಕ್ಕಾಗಿ ಜಿಲ್ಲಾ ನ್ಯಾಯಾಲಯದ ನ್ಯಾಯಾಧೀಶರ ನೇತೃತ್ವದಲ್ಲಿರುವ ನ್ಯಾಯಮಂಡಳಿ. ಈ ನ್ಯಾಯಮಂಡಳಿಗೆ ಹಿಂದೂ ಯಾಕೆ ಹೋಗಬೇಕು, ಮುಸ್ಲಿಮರು ಯಾಕೆ ಹೋಗಬೇಕು ಅನ್ನುವ ಪ್ರಶ್ನೆಯೇ ಅಪ್ರಸ್ತುತ. ವಿವಾದಗಳನ್ನು ಸುಲಭದಲ್ಲಿ ಪರಿಹರಿಸಿಕೊಳ್ಳುವುದಕ್ಕಾಗಿ ಸರ್ಕಾರವೇ ಮಾಡಿರುವ ವ್ಯವಸ್ಥೆ ಇದು. ಇದು ಮುಸ್ಲಿಮರು ಸೇರಿಕೊಂಡು ಮಾಡಿರುವ ನ್ಯಾಯಮಂಡಳಿ ಅಲ್ಲ. ಐದು, ನಿಜವಾಗಿ ಈ ಹಿಂದಿನ ವಕ್ಫ್ ಕಾಯ್ದೆಯ ಆಧಾರದಲ್ಲೇ ಅಂಬಾನಿಗೆ ಸುಪ್ರೀಂ ಕೋರ್ಟ್ ಇತ್ತೀಚೆಗೆ ನೋಟಿಸು ಜಾರಿಗೊಳಿಸಿದೆ. ಮುಂಬೈಯಲ್ಲಿರುವ ಅವರ ಮನೆಯನ್ನು ವಕ್ಫ್ ಆಸ್ತಿಯ ಮೇಲೆ ಕಟ್ಟಲಾಗಿದೆ ಎಂಬ ದೂರಿನಂತೆ ಈ ಕ್ರಮ ಕೈಗೊಳ್ಳಲಾಗಿದೆ. ಬೆಂಗಳೂರಿನ ಕೋಟ್ಯಾಂತರ ಬೆಲೆ ಬಾಳುವ ಹೋಟೆಲನ್ನು ತೆರವುಗೊಳಿಸುವಂತೆ ನ್ಯಾಯಾಲಯ ಆದೇಶಿಸಿದೆ. ಇದು ಕೂಡ ವಕ್ಫ್ ಆಸ್ತಿಯ ಮೇಲಿದೆ ಎಂದು ನ್ಯಾಯಾಲಯ ಕಂಡುಕೊಂಡಿದೆ. ಈ ಎರಡೂ ಬೆಳವಣಿಗೆಗಳಿಗೆ ಈ ಹಿಂದಿನ ವಕ್ಫ್ ಕಾಯ್ದೆಯೇ ಕಾರಣ. ಭೂ ಕಬಳಿಕೆಯ ವಿರುದ್ಧ ಆ ಕಾಯ್ದೆ ಪರಿಣಾಮಕಾರಿ ಇದ್ದುದರಿಂದಲೇ ಇದು ಸಾಧ್ಯವಾಗಿದೆ. ಆದರೆ ಈಗಿನ ಹೊಸ ಕಾಯ್ದೆಯ ಪ್ರಕಾರ ಓರ್ವ ವ್ಯಕ್ತಿ ವಕ್ಫ್ ಆಸ್ತಿಯನ್ನು ಕಬಳಿಸಿ ಹನ್ನೆರಡು ವರ್ಷಗಳು ಕಳೆದಿದ್ರೆ ಆತನ ಮೇಲೆ ಕೇಸು ದಾಖಲಿಸುವಂತಿಲ್ಲ. ಮಾತ್ರ ಅಲ್ಲ, ಓರ್ವ ಮುಸ್ಲಿಂ ವ್ಯಕ್ತಿ ತನ್ನ ಭೂಮಿಯನ್ನು ವಕ್ಫ್ ಮಾಡಬೇಕಾದ್ರೆ ತಾನು ಐದು ವರ್ಷಗಳಿಂದ ಇಸ್ಲಾಮನ್ನು ಅನುಸರಿಸುತ್ತಿದ್ದೇನೆ ಅನ್ನುವ ಸರ್ಟಿಫಿಕೇಟನ್ನು ಮೊದಲಾಗಿ ಅಧಿಕಾರಿಗಳಿಗೆ ತೋರಿಸಬೇಕಾಗಿದೆ. ಈ ಎರಡೂ ನಿಯಮಗಳನ್ನು ನೋಡಿದರೆ ಈ ಹೊಸ ಕಾಯ್ದೆಯಿಂದ ಮುಸ್ಲಿಂ ಸಮುದಾಯಕ್ಕೆ ಕಳೆದು ಹೋದ ಆಸ್ತಿ ಸಿಗುವುದಕ್ಕಿಂತ ಕಳೆದುಕೊಳ್ಳುವುದೇ ಹೆಚ್ಚು ಎಂದೇ ಅನಿಸುತ್ತೆ. ನಿಮ್ಮ ಜೊತೆ ಇಷ್ಟನ್ನು ಹಂಚಿಕೊಳ್ಬೇಕಿತ್ತು. Thank you.
Sanmarga news ಒಂದೂವರೆ ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ ಒಂದೂವರೆ ಲಕ್ಷವನ್ನ ಮೂರು ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.
Gadiar Group of Companies, synonymous with excellence and innovation, stands as your dynamic partner for progress. Gadiar Group ensures safety as guardians in firefighting and builds vibrant communities in real estate. Building tomorrow, today.